Mandya ಬಳಿಕ ಕೋಲಾರದಲ್ಲಿ ರಾಹುಲ್ ಗಾಂಧಿ ರಣಕಹಳೆ. ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಪರ ರಾಗ ಮತಬೇಟೆ. ಇಂದಿರಾ ಗಾಂಧಿ ಜೊತೆ ಕೋಲಾರ ಭೇಟಿ ಸ್ಮರಿಸಿದ ರಾಹುಲ್. ಪ್ರಧಾನಿ ನಮ್ಮ ಗ್ಯಾರಂಟಿ ಅನ್ನೋ ಪದವನ್ನ ಕದ್ದಿದ್ದಾರೆ. ಬಿಜೆಪಿಯವರು ಪಾರ್ಟಿ ಹೆಸರು ಹೇಳಲ್ಲ, ಮೋದಿ ಹೆಸರು ಹೇಳ್ತಾರೆ. ಕೋಲಾರದಲ್ಲಿ ಬಿಜೆಪಿ ವಿರುದ್ಧ ಮಲ್ಲಿಕಾರ್ಜುನ್ ಖರ್ಗೆ ವಾಗ್ದಾಳಿ. ಬಿಜೆಪಿ ಸೋಲುವ ಭಯದಿಂದ ಜೆಡಿಎಸ್ನೊಂದಿಗೆ ಮೈತ್ರಿ ಮಾಡಿಕೊಂಡಿದೆ. ಕೋಲಾರದಲ್ಲಿ 100ಕ್ಕೆ 100 ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ. ಕೋಲಾರದ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಧಾರವಾಡದಲ್ಲಿ 18 ಕೋಟಿ ರೂಪಾಯಿ ಹಣ ಪತ್ತೆ ಪ್ರಕರಣ ತನಿಖೆ ಅಂತ್ಯ. 18 ಬ್ಯಾಗ್ಗಳಲ್ಲಿ ಹಣ ರವಾನಿಸಿದ IT ಅಧಿಕಾರಿಗಳು. ಹುಬ್ಬಳ್ಳಿ ಕೇಶವಾಪುರದ ಎಸ್ಬಿಐ ಶಾಖೆಗೆ ಹಣ ರವಾನೆ. ಪಂಚಭೂತಗಳಲ್ಲಿ ಲೀನರಾದ ಪ್ರಚಂಡ ಕುಳ್ಳ. ಬ್ರಾಹ್ಮಣ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ. ದ್ವಾರಕೀಶ್ಗೆ ಸ್ಯಾಂಡಲ್ವುಡ್ ನಟರಿಂದ ಕಣ್ಣೀರ ವಿದಾಯ.